ನಮಸ್ಕಾರ ವೀಕ್ಷಕರೇ, ಇವತ್ತು ಜೀವನದಲ್ಲಿ ಪ್ರತಿಯೊಂದು ತಾಯಿಂದರು ಪ್ರತಿಯೊಬ್ಬರು ಕಣ್ಣೀರು ಹಾಕ್ತಾ ಇರ್ತಾರೆ. ಬಾಲ್ಯ ವಯಸ್ಸಲ್ಲಿಂದ ಪ್ರಾಯಕ್ಕೆ ಬಂದ ನಂತರ ಮದುವೆ ಆಗ್ತದೆ ಹೆಣ್ಣು ಮಗುಗೆ. ತಾಯಿಗೆ 18, 20, 22 ವರ್ಷ ಆದಮೇಲೆ ಮದುವೆ ಆದಮೇಲೆ ಮತ್ತು ಅವರು ಸುಖವಾಗಿರಬೇಕು, ಹೋದ ಮನೆಯಲ್ಲಿ ಗಂಡನ ಮನೆಯಲ್ಲಿ ಚೆನ್ನಾಗಿರಬೇಕು, ಗಂಡ ಹೇಳಿದ ಮಾತು ಕೇಳಬೇಕು, ಅತ್ತೆ ಮಾವ ಚೆನ್ನಾಗಿರಬೇಕು, ಮೈದ ಚೆನ್ನಾಗಿರಬೇಕು, ನಮ್ಮ ಇಡೀ ಫ್ಯಾಮಿಲಿ ಒಂಥರ ನಂದ ಗೋಕುಲ ಥರ ಇರಬೇಕಂತ ಪ್ರತಿಯೊಬ್ಬರು ಆಲೋಚನೆ ಮಾಡ್ತಾ ಇರ್ತಾರೆ. ಆದ್ರೂ ಫಲ ಸಿಗಲ್ಲ. ಇವತ್ತು ಏನೇನೋ ಆಸೆ ಇಟ್ಟುಕೊಂಡಿರ್ತಾರೆ, ನಾನು ಒಳ್ಳೆ ಕಡೆ ಮದುವೆ ಆಗಬೇಕು, ಒಳ್ಳೆ ಕಡೆ ಮಕ್ಕಳಾಗಬೇಕು, ಒಳ್ಳೆ ಫ್ಯಾಮಿಲಿವಾಗಿರ್ಬೇಕಂತ ಇರ್ತಾರೆ. ಇಲ್ಲಿ ಹೋದಂಥ 1 ತಿಂಗಳ, 2 ತಿಂಗಳ, 3 ತಿಂಗಳ, 6 ತಿಂಗಳ, 1 ವರ್ಷವರೆಗೆ ಚೆನ್ನಾಗಿರ್ತದೆ. 1 ವರ್ಷ ಆದ ನಂತರ ಆ ತಾಯಿಗೆ ಒಂದು ಮಗು ಆಗಲಿಲ್ಲ ಅಂದರೆ, ಆ ತಾಯಿಗೆ ಗಂಡ ಹೆಂಡತಿ ನೀವು ಹೊಂದಾಣಿಕೆ ಇದ್ದು ಸಡೌನವಾಗಿ ಹೊಂದಾಣಿಕೆ ಇಲ್ಲ ಅಂದರೆ ತುಂಬ ಕಣ್ಣೀರಲ್ಲಿ ಕೈ ಚೆಲ್ಲಬೇಕಾಗತ್ತೆ. ಯಾವುದಕ್ಕೆ ಅವರಿಗೆ ಫಲ ಸಿಗೋದಿಲ್ಲ. ಏನು ಕಾರಣಗಳಿರುತ್ತಪ್ಪ? ಅಯ್ಯೋ, ನಮ್ಗೆ ನಾಗದೋಷ ಇತ್ತು ಪರಿಹಾರ ಮಾಡಿಸಿದ್ವಿ, ಕುಜ ದೋಷ ಇತ್ತು ನಾವು ಪರಿಹಾರ ಮಾಡಿಸಿದ್ವಿ, ಚಿಕ್ಕ ಪುಟ್ಟ ನಾವು ಹೋಮ ಮಾಡಿಸಿದ್ವಿ, ನಮಗೆ ಏನು ಮಾಡಿದ್ರೂ ಸತಿ ನಮಗೆ ಕೈಗೂಡ್ತಾ ಇಲ್ಲ, ನಮಗೆ ಅನುಕೂಲ ಆಗ್ತಾ ಇಲ್ಲ. ಅತ್ತೆ ಮಾವ ದೇವರಂತವ್ರು ನಮಗೆ ಸಿಕ್ಕಿಬಿಟ್ಟಿದ್ದಾರೆ ಗುರುಗಳೇ, ಎಷ್ಟು ಪ್ರೀತಿಯಾಗಿ ನೋಡ್ಕೊತಾರೆ, ಎಷ್ಟು ಭಾವನೆವಾಗಿ ನೋಡ್ಕೊತಾರೆ, ಅವರು ಕಂಡ್ರೆ ಒಂಥರ ಹೂವು ಥರ ನಮ್ಮ ನೋಡ್ಕೊತಾರಂತ ಪ್ರತಿಯೊಬ್ಬರು ಪ್ರತಿಯೊಂದು ಕಡೆ ಆಲೋಚನೆ ಮಾಡ್ತಾ ಇರ್ತಾರೆ. ಯಾಕಂದರೆ ಕೆಟ್ಟ ಗಳಿಗೆ ಕೆಟ್ಟ ಸಮಯದಲ್ಲಿ ಇಲ್ಲಿದ್ದು ಹೋದಂಥ ಕೆಲವು ವರ್ಷಗಳಾದಮೇಲೆ ಅವ್ರ ಮನೆಯಲ್ಲೇ ಏನಾದರೂ ಒಂದು ಕೆಲವು ಪ್ರಾಬ್ಲಮ್ ನಡೀತಾ ಇರ್ತದೆ. ಏನಾದರೂ ಅತ್ತೆ ಮಾವಂದ ಜಗಳ ಆಗಿರ್ಬೋದು, ಮೈದರಿಂದ ಜಗಳ ಆಗಿರ್ಬೋದು, ಇರ್ತಕ್ಕಂಥ ಜಾಗದಲ್ಲೇ ವಾತಾವರಣ ಚೇಂಜ್ ಆಗಿ, ಇಲ್ಲ ನಾನು ಮನೆ ಬಿಟ್ಟು ಹೋಗಿಬಿಡ್ತೀನಿ, ನಾನು ಆ ಸ್ಥಳದಲ್ಲಿ ಇರಲ್ಲ, ಆ ಮನೆಯಲ್ಲೇ ಇರೋದಿಲ್ಲ, ನನಗೆ ಮೊದಲು ತುಂಬ ಇಷ್ಟ ಇತ್ತು, ಅವಾಗೇ ಮನಸ್ಸು ಒಂಥರ ಚಂಚಲ ತಳಮಳ ಆಗ್ತಾ ಇರ್ತದೆ. ಅದಕ್ಕೆ ಕಾರಣಗಳು ಏನಿರ್ಬೋದು? ಮನೆಯಲ್ಲಿ ಸಂತಾನ ಆಗ್ಲಾರ್ದ ಒಂದು ನೋವು ಇರ್ತದೆ, ಗಂಡ ಹೆಂಡತಿಯಲ್ಲಿ ಕಿರಿಕಿರಿ ಎರಡನೇ ನೋವು ಇರ್ತದೆ, ಮನೆಯಲ್ಲಿ ಸ್ವಲ್ಪ ಶಾಂತಿ ನೆಂಬಿದಿಲ್ಲ ಅಂದ್ರೆ ಮೂರನೇ ಪ್ರಶ್ನೆ ಇರ್ತದೆ, ನಾಲ್ಕನೇ ಪ್ರಶ್ನೆ ನಿದ್ದೆ ಮಾಡೋಕೆ ಊಟ ಮಾಡೋಕೆ ಒಂಥರ ಸಮಾಧಾನನೇ ಇರೋದಿಲ್ಲ. ಒಬ್ಬರು ಮುಖ ಕಂಡ್ರೆ ಒಬ್ರಿಗೆ ಆಗೋದು ಇಲ್ಲ. ಅದಕ್ಕೆ ಕಾರಣಾಂತಗಳಿಗೆ ಏನು ತೊಂದರೆಗಳಿದೆ ಗುರುಗಳೇ, ನಾವು ಏನಕ್ಕೋಸ್ಕರ ಹಿಂಗೆ ಮಾಡ್ತಾ ಇದ್ದೀವಿ, ಅದಕ್ಕೆ ಏನು ಕಾಡಾಟವಾಗಿದೆ ಅಂತ ಹೇಳ್ತಾರೆ. ಹುಟ್ಟಿದಂಥ ಮಗು ಸತೆ 3 ತಿಂಗಳ, 2 ತಿಂಗಳ, 6 ತಿಂಗಳ ಗರ್ಭದಲ್ಲಿ ನಮ್ಗೆ ಫೇಲ್ ಆಗ್ತಾ ಇದೆ, ಸಂತಾನ ಸತೆ ನನಗೆ ಆಗ್ತಾ ಇಲ್ಲ. ಗಂಡ ಹೆಂಡತಿ ಒಳಗಡೆ ನಾವು ಒಂದು ಪ್ರತಿಯೊಂದು ದೇವ್ರಿಗೆ ಹೋಗ್ತಾ ಇರ್ತೀವಿ, ಪ್ರತಿಯೊಂದು ಪೂಜಾ ಪುನಸ್ಕಾರ ಮಾಡ್ತಾ ಇರ್ತೀವಿ, ನಮ್ಗೆ ಯಾರಾದ್ರೂ ಮಾಟ ಮಾಡಿರ್ಬೋದಾ, ಏನಾದರೂ ತೊಂದರೆ ಕೊಟ್ಟಿರ್ಬೋದಾ, ಏನಾದರೂ ನಮ್ಗೆ ಒಂದಕ್ಕೊಂದು ಗಂಡಂತರ ಏನಾದರೂ ಮಾಡಿರ್ಬೋದು ಅಂತ ದಿನಕ್ಕೆ ದಿನ ದಿನಕ್ಕೆ ದಿನ ದಿನಕ್ಕೆ ದಿನ ಈ ತೆಂಗಿನಕಾಯಿ ಒಳಗಡೆ ಹೆಂಗೆ ಕೆಟ್ಟಾಗುತ್ತೆ ನೋಡಿ, ಆ ಒಡೆದಾಗನೇ ಗೊತ್ತಾಗೋದು. ಆ ಥರ ಕೆಟ್ಟಾಗ ಅವರು ಕೊನೆಯ ಹಂತದಲ್ಲಿ ಬಂದಾಗ ಆವಾಗ ಯೋಚನೆ ಮಾಡ್ತಿರ್ತಾರೆ, ಅಯ್ಯೋ ನಮಗೇನು ಆಗಿ ಹೋಯ್ತು ಬಿಡು, ಏನೋ ನಡೆದೋಯ್ತು ಬಿಡು, ನಮ್ಮ ಜೀವನದಲ್ಲಿ ಏನು ಮಾಡಿದ್ರೆ ಒಂದು ಕೈಗೂಡುತ್ತಲ್ಲ, ಏನು ಕರ್ಮ ಮಾಡಿದ್ವಿ ನಾವು, ಇಂಥ ಪ್ರಶ್ನೆಯನ್ನು ತುಂಬ ಕಾಡ್ತಾ ಇರುತ್ತೆ. ಅದರಿಂದ ಒಂದು ಮನೆ ವಾತಾವರಣ, ದುಡ್ಡು ಬರಬೇಕು, ಆರೋಗ್ಯ ಚೆನ್ನಾಗಿರಬೇಕು, ಮಗು ಆಗಬೇಕು ಮನೆಯಲ್ಲಿ, ಮತ್ತು ನೋಡಬೇಕಂದ್ರೆ ಸತಿಪತಿ ಚೆನ್ನಾಗಿರಬೇಕು. ಮನೆ ಒಳಗಡೆ ಬಾಳಿ ಬದುಕಬೇಕಾದ್ರೆ ನಾವು ಫಸ್ಟ್ ಇರ್ತಕ್ಕಂಥ ಪಾಯ ಚೆನ್ನಾಗಿರ್ಬೇಕಂತ ಹೇಳ್ತಾರೆ ಹಿರಿಯರು. ಪಾಯ ಅಂದರೆ ಮನೆ. ಆದರೆ ಪಾಯ ಚೆನ್ನಾಗಿದ್ದರೆ ಬಿಲ್ಡಿಂಗ್ ಹೆಂಗೆ ಬೇಕಾದರೆ ಕಟ್ಬೋದು. ಪಾಯನೇ ಸರಿ ಇಲ್ಲ ಅಂದಾಗ ನಾವು ಏನೂ ಪ್ಲಾನ್ ಮಾಡಿದರೆ ನಮಗೆ ಸಕ್ಸಸ್ ಕಾಣೋದಿಲ್ಲ, ನಮಗೆ ಯಾವುದು ಮಾಡಿದ್ರೆ ಪ್ರಯತ್ನ ಮಾಡಿದ್ರೆ ಫಲ ಸಿಗೋದಿಲ್ಲ. ಒಂದಕ್ಕೊಂದು ಒಂದಕ್ಕೊಂದು ಅಡೆತಡೆಗಳು, ಒಂದಕ್ಕೊಂದು ಒಂದಕ್ಕೊಂದು ತೊಂದರೆಗಳು, ಈ ಥರ ನಾವು ಅನುಭವಿಸ್ಬೇಕಾಗುತ್ತೆ. ನಮಗೆ ಒಳ್ಳೆ ಗಂಡ ಹೆಂಡತಿರಬೇಕು, ಒಳ್ಳೆ ಮಗು ಹುಟ್ಟಬೇಕು, ನಮ್ಮ ಮನೆ ಫ್ಯಾಮಿಲಿ ಒಳಗಡೆ ಚೆನ್ನಾಗಾಗಬೇಕಂದ್ರೆ ನಮ್ಮಲ್ಲಿರ್ತಕ್ಕಂಥ ಕಂಟಕಗಳು, ನಮ್ಮಲ್ಲಿರ್ತಕ್ಕಂಥ ಗಂಡಂತರಗಳು ಏನಿದೆ ಎಂಬುದು ಒಂದು ಗುರುಗಳ ಹತ್ರ, ಒಂದು ಒಳ್ಳೆ ಜ್ಯೋತಿಷ್ಯರ ಹತ್ರ ನೀವು ಮಾರ್ಗದರ್ಶನ ತಗೊಂಡು ನೀವು ಅದಕ್ಕೊಂದು ಒಳ್ಳೆ ಪರಿಹಾರ ತಗೊಂಡ್ರೆ ನಿಮ್ಮ ಜೀವನ, ನಿಮ್ಮ ಲೈಫು, ನಿಮ್ಮ ಕುಟುಂಬ, ಒಂದು ತಾಯಿ ಮಗು ಸಂಬಂಧ, ಒಂದು ಯಜಮಾನರ ಸಂಬಂಧ, ನಿಮ್ಮ ಫ್ಯಾಮಿಲಿ ಒಳಗಡೆ ಒಂದು ಒಳ್ಳೆಯದಾಗಂಥ ಒಂದು ಮಾರ್ಗದರ್ಶನ ಇರುತ್ತೆ. ಆದರೆ ಇದು ಕೆಟ್ಟದುವಾಗಿಟ್ಟುಕೊಂಡು ಏಷಿ ಪಾಪ ಗೋಶಿಲಿಟ್ಟುಕೊಂಡು ಕಾಸಿಗೋದ್ರೆ ಕಳೆದಿಲ್ಲ ಅಂತ ನಮ್ಮ ಕರ್ಮ ನಾವು ಇಟ್ಟುಕೊಂಡು ದೇವ್ರ ಮೇಲೆ ಹಾಕಿದ್ರೆ ದೇವ್ರೇನು ಮಾಡ್ತಾ, ಮನುಷ್ಯ ಏನು ಮಾಡ್ತಾನೆ, ಆ ಥರ ಅಲ್ಲ. ನಮ್ಮ ಹತ್ರ ಏನು ಕಂಟಕ ಇದೆ ಅದಕ್ಕೊಂದು ಪರಿಹಾರ ತಗೊಳ್ಳೋಕ್ಕೊಂದು ಅವಕಾಶ ಮಾಡಿಕೊಳ್ಳಿ. ಎಲ್ಲರಿಗೆ ಒಳ್ಳೆಯದಾಗಬೇಕಂತ ನಮ್ಮ ಮಾರ್ಗದರ್ಶನ. ಒಳ್ಳೆಯದಾಗಲಿ. ನಮಸ್ಕಾರ.